ಐದಾರು ವರ್ಷದ ಹುಡುಗಿನೇ ಇರ್ಬೋದು, ಇಲ್ಲ ಚಿಕ್ಕ ಪಾಪುನೇ ಇರ್ಬೋದು, ಯಾವ್ದೇ ಹುಡುಗಿ ತಾಯಂದ್ರಿಗೆ ಈ ಮಾಹಿತಿ ತಿಳ್ಕೊಳ್ಳೋದು ಅತಿ ಮುಖ್ಯ. ಸೊ ಹಲೋ ಎವ್ರಿವನ್, ನಾವು ಸ್ವಲ್ಪ ವರ್ಷದಿಂದ ಕೇಳ್ತಿದೀವಿ, ನನ್ ಮಗ್ಳು ಒಂಬತ್ ವರ್ಷಕ್ಕೆ menarche ಆದ್ಲು, ಅಂದ್ರೆ ಫಸ್ಟ್ ಮುಟ್ ಕಾಣಿಸ್ಕೋತು, ಇಲ್ಲ ಹತ್ ವರ್ಷಕ್ಕೆ ಕಾಣಿಸ್ಕೋತು, ಕೆಲವೊಂದ್ ಮಕ್ಳಲ್ಲಿ ಎಂಟು ವರ್ಷಕ್ಕೆ ಏಟ್ ಇಯರ್ಸಿಗೆ ತಮ್ಮ ಮುಟ್ಟು ಫಸ್ಟ್ ಮುಟ್ ಕಾಣಿಸ್ಕೋತು ಅಂತ ನಾವು ಸ್ವಲ್ಪ ವರ್ಷದಿಂದ ರಿಪೀಟೆಡ್ ಆಗಿ ಕೇಳ್ತಿದೀವಿ. ಸೊ ಈ ಕಾರಣದಿಂದ ನಮ್ಮೆಲ್ಲಾ ಹೆಣ್ಮಕ್ಳ ತಾಯಂದ್ರಿಗೆ ಟೆನ್ಷನ್ ಸ್ಟಾರ್ಟ್ ಆಗಿದೆ. ಅವ್ರ ಮಗಳು ಯಾವಾಗ menarche ಫಸ್ಟ್ ಮುಟ್ಟು ಕಾಣಿಸ್ಕೊಳ್ಳುತ್ತೋ, ಎಷ್ಟ್ ಏಜ್ ಅಲ್ಲಿ ಕಾಣಿಸ್ಕೊಳ್ಳುತ್ತೋ, ನನ್ ಮಗಳಿಗೆ ನಾನ್ ಏನ್ ತಿಳಿ ಹೇಳ್ಬೇಕು, ಏನ್ ಹೇಳ್ಬಾರ್ದು, ನಾನ್ ಹೇಗ್ ಕಂಡಿಡ್ಕೋಬೇಕು ನನ್ ಮಗಳು ಯಾವಾಗ ಮುಟ್ಟಾಗ್ತಾಳೆ ಅಂತ ಅಂತ ಹಲವಾರು ಪ್ರಶ್ನೆಗಳು ನಮ್ ತಾಯಂದ್ರಲ್ಲಿ ಕಾಡ್ತಿದೆ ಅಲ್ವಾ? ಸೊ ಈ ವಿಡಿಯೋ ಸ್ಪೆಷಲಿ ಹೆಣ್ಮಕ್ಳ ತಾಯಂದ್ರಿಗೆ. ಮಗಳು ಎಷ್ಟು ವರ್ಷಕ್ಕೆ menarche ಅಂದ್ರೆ ಫಸ್ಟ್ ಮುಟ್ಟು ಕಾಣಿಸ್ಕೊಳ್ಳುತ್ತೆ ಅಂತ ನಿಮ್ಗೆ ಮುಂಚೆನೆ ಗೊತ್ತಾದ್ರೆ ಎಷ್ಟ್ ಚೆನ್ನಾಗಿರುತ್ತೆ ಅಲ್ವಾ? ಸೊ ಈ ಎಲ್ಲಾ ಮಾಹಿತಿಗಳಿಂದ ನಿಮ್ ಮಗಳು ಇನ್ನು ಎಷ್ಟು ಸಮಯದಲ್ಲಿ, ಅಂದ್ರೆ ಒಂದ್ ವರ್ಷನೋ ಎರಡು ವರ್ಷನೋ ಸಮಯದಲ್ಲಿ ಮೆನಾರ್ಕೆನ ಪಡ್ಕೋತಾಳೆ ಅನ್ನೋದು ಈ ವಿಡಿಯೋದಲ್ಲಿ ತಿಳ್ಕೊಬೋದು. ಬನ್ನಿ ನೋಡೋಣ. ನಮ್ ಬಾಡಿಲಿ ಹಲವಾರು ಚೇಂಜಸ್ ಆಗುತ್ತೆ menarche ಆಗೋಕಿನ್ನ ಮುಂಚೆ. ಅಂದ್ರೆ ನಾನು ಎಲ್ಲೆಲ್ಲಿ menarche ಅಂತೀನೋ ಅದನ್ನ ಲೈಕ್ ಅನ್ಕೊಳ್ಳಿ ಫಸ್ಟ್ ಮುಟ್ಟು ಅಂತ ಅರ್ಥ. ಫಸ್ಟ್ ಮುಟ್ನ ನಮ್ ಮೆಡಿಕಲ್ ಟರ್ಮ್ ಅಲ್ಲಿ menarche ಅಂತ ಕರಿತೀವಿ. ಸೊ ಈ ಫಸ್ಟ್ ಮುಟ್ ಕಾಣಿಸ್ಕೊಳ್ಳೋಕಿನ್ನ ಮುಂಚೆ ನಮ್ ಹುಡುಗಿಯರ್ ಬಾಡಿಲಿ ಎಷ್ಟೊಂದ್ ಚೇಂಜಸ್ ಆಗತ್ತೆ. ಆ ಚೇಂಜಸ್ ನ ನೀವು ಕರೆಕ್ಟ್ ಆಗಿ ತಿಳ್ಕೊಂಡು ನಿಮ್ ಮಗಳಿಗೆ ಹೇಳಿ ಇಟ್ರೆ, ಇದಿದ್ದು ಚೇಂಜಸ್ ಆದ್ರೆ ನಂಗೆ ತಿಳಿಸು ಮಗಳೇ ಅಂತ ಹೇಳಿ ಇಟ್ರೆ, ನೀವು ಸಲೀಸಾಗಿ ನಿಮ್ ಮಗಳು ಫಸ್ಟ್ ಮುಟ್ನ ಯಾವಾಗ ಆಗ್ತಾಳೆ ಅನ್ನೋದು ತಿಳ್ಕೊಬೋದು. ಅವು ಯಾವುವು ಅಂದ್ರೆ ಒಂದ್ ನಾಲ್ಕೈದು ಪಾಯಿಂಟ್ಸ್ ಇದೆ. ಆ ಪಾಯಿಂಟ್ಸ್ ನ ನೀವು ಅರ್ಥ ಮಾಡ್ಕೊಳ್ಳಿ. First one, growth spurt. Growth spurt ಅಂದ್ರೆ ಇದ್ದಕ್ಕಿದ್ದ ಹಾಗೆ ನಿಮ್ ಮಗಳು ಹೈಟ್ ಅಲ್ಲಿ ಜಾಸ್ತಿ ಆಗ್ತಾಳೆ. ಸ್ಪೆಷಲಿ ಲೋವರ್ ಎಕ್ಸ್ಟ್ರಿಮಿಟೀಸ್ ಅಂದ್ರೆ ಕಾಲ್ ಭಾಗಗಳು ಉದ್ದ ಅನ್ಸೋಕೆ ಸ್ಟಾರ್ಟ್ ಆಗುತ್ತೆ. ಸೆಕೆಂಡ್ ಪಾಯಿಂಟ್ ಬ್ರೆಸ್ಟ್ ಬಡ್ಡಿಂಗ್. ಅಂದ್ರೆ ಈಗ ಯೂಶಲಿ ಬ್ರೆಸ್ಟ್ ಅಂದ್ರೆ ಏನು ಅಂತ ನಮಗ್ ಗೊತ್ತು. ಆದ್ರೆ ಚಿಕ್ಕ ಮಕ್ಕಳಲ್ಲಿ ಆ ಬ್ರೆಸ್ಟ್ ಜಾಗದಲ್ಲಿ ಚಿಕ್ಕ ಚಿಕ್ಕ ನಿಪ್ಪಲ್ಸ್ ಇರುತ್ತೆ ಅಲ್ವಾ? ನಿಮ್ ಮಗಳು ಮುಟ್ಟಾಗೋಕು ಒಂದ್ ವರ್ಷ ಎರಡ್ ವರ್ಷ ಮುಂಚೆನೆ ಆ ನಿಪ್ಪಲ್ ಜಾಗದಲ್ಲಿ ಚಿಕ್ಕ ಚಿಕ್ಕ ಫರ್ಮ್ ಲಂಪ್ಸ್, ಚಿಕ್ಕ ಲಂಪ್ ತರ ಫೀಲ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಅದು ಎರಡೂ ಬ್ರೆಸ್ಟ್ ಅಲ್ಲೂ ಇರ್ಬೋದು, ಇಲ್ಲ ಯಾವ್ದಾದ್ರು ಒಂದ್ ಬ್ರೆಸ್ಟ್ ಅಲ್ಲೂ ಕಾಣಿಸ್ಕೋಬಹುದು. ನಿಮಗೆ ಚಿಕ್ಕ ಗಡ್ಡೆ ತರ ಏನಾದ್ರೂ ಆ ನಿಪ್ಪಲ್ ಜಾಗದಲ್ಲಿ ಸಿಕ್ತಿದೆ ಅಂದ್ರೆ ನಿಮ್ ಮಗಳು ಒಂದ್ ಒಂದ್ ವರ್ಷ ಆರ್ ಎರಡ್ ವರ್ಷದಲ್ಲಿ, ಮ್ಯಾಕ್ಸಿಮಮ್ ನೆಕ್ಸ್ಟ್ ಇಯರ್ ಅಂದ್ರೆ ಒನ್ ಇಯರ್ ಆದ್ಮೇಲೆ ನಿಮ್ ಮಗಳು ಫಸ್ಟ್ ಮುಟ್ನ ಪಡ್ಕೋತಾಳೆ ಅಂತ ಅರ್ಥ. Third point, body hairs. ನಮ್ಗೆಲ್ಲ ಗೊತ್ತಿರೋ ಹಾಗೆ puberty ಸೈನೇ ಬಾಡಿ ಹೇರ್ಸ್ ಅಲ್ವಾ? ಅದು ಯಾವ ಜಾಗದಲ್ಲಿ? ನ್ಯೂ ಏರಿಯಾಸ್ ಅಲ್ಲಿ, ಲೈಕ್ ಆಕ್ಸಿಲಾ ಪಾರ್ಟ್ ಅಲ್ಲಿ ಇರ್ಬೋದು, ಇಲ್ಲ ಪ್ಯೂಬಿಕ್ ಹೇರ್ಸ್ ಇರ್ಬೋದು. ಆ ಜಾಗದಲ್ಲಿ ಚಿಕ್ಕ ಚಿಕ್ಕ ಹೇರ್ಸ್ ಬರಕ್ಕೆ, ಸಾಫ್ಟ್ ಥಿನ್ ಹೇರ್ಸ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಹೇರ್ಸ್ ಯೂಶಲಿ ನಾನೇನ್ ಸೆಕೆಂಡ್ ಪಾಯಿಂಟ್ ಹೇಳಿದ್ನಲ್ಲ ಬ್ರೆಸ್ಟ್ ಬಡ್ಡಿಂಗ್ ಅಂತ, ಆ ಬ್ರೆಸ್ಟ್ ಬಡ್ಡಿಂಗ್ ಆದ್ಮೇಲೆ, ಆ ಬಡ್ ನಿಮಗೆ ಕಾಣಿಸ್ಕೊಂಡ್ಮೇಲೆ ಸ್ವಲ್ಪ ದಿನಕ್ಕೆ ಈ pubic hairs or axillary hairs ಥಿನ್ ಆಗಿ ಕಾಣಿಸ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. Next point, vaginal discharge. ಒಂದ್ ವೇಳೆ ನಿಮ್ ಮಗಳ ಪ್ಯಾಂಟಿಗೆ, ಇನ್ನರ್ ವೇರ್ಸಿಗೆ ನೀರ್ ತರ ಏನೋ ಡಿಸ್ಚಾರ್ಜ್ ಆಗ್ತಿದೆ, ಇಲ್ಲ ಕ್ಲಿಯರ್ ಜೆಲಿ ಡಿಸ್ಚಾರ್ಜ್ ಅನಿಸ್ತಿದೆ, ಇಲ್ಲ ನಿಮ್ ಮಗಳು ಹೇಳ್ಬೋದು ನನ್ ಪ್ಯಾಂಟಿಗೆ ಏನೋ ವೆಟ್ ವೆಟ್ ಅನಿಸ್ತಿದೆ ಅಮ್ಮ ಅಂತ ಹೇಳ್ಬೋದು. ಈ ರೀತಿ ಡಿಸ್ಚಾರ್ಜಸ್ ವೆರಿ ಕಾಮನ್. ಈ ರೀತಿ ಡಿಸ್ಚಾರ್ಜ್ ಆದಾಗ ನಮ್ ತಾಯಂದ್ರು ಕೆಲವೊಂದ್ಸರಿ ಯೂರಿನ್ ಇನ್ಫೆಕ್ಷನ್ ಆಗಿರ್ಬೋದು, ಯು ಟಿ ಐ ಆಗಿರ್ಬೋದು ಅಂತ ಕನ್ಫ್ಯೂಷನ್ ಮಾಡ್ಕೋತಾರೆ. ಒಂದ್ ವೇಳೆ ಡಿಸ್ಚಾರ್ಜ್ ವಿತ್ ಸ್ಮೆಲ್ಲಿ ಇದೆ, ಇಚಿಂಗ್ ಇದೆ, ಇಲ್ಲ ರಿಪೀಟೆಡ್ ಬರ್ನಿಂಗ್ ಯೂರಿನೇಷನ್ ಇದೆ ಅಂದ್ರೆ ಮಾತ್ರ ಅದು ಇನ್ಫೆಕ್ಷನ್. ಇದು ಯಾವುದೇ ತರದ ಕಂಪ್ಲೇಂಟ್ಸ್ ಇಲ್ಲ, ಆದ್ರೆ ನಿಮ್ ಮಗಳಿಗೆ ಡಿಸ್ಚಾರ್ಜ್ ಅನಿಸ್ತಿದೆ, ಪ್ಯಾಂಟಿ ವೆಟ್ ಆಗ್ತಿದೆ, ಸ್ಮೆಲ್ ಇಲ್ಲ, ಇಚಿಂಗ್ ಇಲ್ಲ ಅಂದ್ರೆ ಟೂ ಟು ಸಿಕ್ಸ್ ಮಂತ್ಸ್ ಅಲ್ಲಿ ನಿಮ್ ಮಗಳು ಫಸ್ಟ್ ಮುಟ್ನ ಕಾಣಿಸ್ಕೋತಾಳೆ ಅಂತ ಅರ್ಥ. Next point, mood swings. Mood swings specially puberty ಪಡಿಬೇಕಾದ್ರೆ ನಮ್ ಬಾಡಿಲಿ ಹಲವಾರು ಹಾರ್ಮೋನಲ್ ಚೇಂಜಸ್ ಆಗತ್ತೆ. ಸೊ ಆ ಹಾರ್ಮೋನ್ ಚೇಂಜಸ್ ಇಂದ ಹೆಣ್ಮಕ್ಳಿಗೆ ಹಲವಾರು ಮೂಡ್ ಸ್ವಿಂಗ್ಸ್ ಆಗೋ ಸಾಧ್ಯತೆ ಇರುತ್ತೆ. ನಿಮ್ ಮಗಳು ಪದೇ ಪದೇ ಇರಿಟೇಟ್ ಆಗ್ತಿದ್ದಾಳೆ, ನೀವೇನಾದ್ರೂ ಕೆಲ್ಸ ಮಾಡು ಅಂದ್ರೆ, ಇಲ್ಲ ಏನೋ ಓದು ಅಂದ್ರೆ, ಇಲ್ಲ ಏನೋ ಒಂದ್ ಅಡ್ವೈಸ್ ಮಾಡಿದಾಗ ಅವಳು ಫ್ರಸ್ಟ್ರೇಟ್ ಆಗ್ತಿದ್ದಾಳೆ, ಆ, ಪದೇ ಪದೇ ಮೂಡ್ ಸ್ವಿಂಗ್ಸ್ ಆಗ್ತಿದೆ, ಕೆಲವೊಂದ್ಸರಿ ಖುಷಿ ಖುಷಿಯಾಗಿರ್ತಾಳೆ, ಕೆಲವೊಂದ್ಸರಿ ಫುಲ್ ಇರಿಟೇಟ್ ಆಗಿರ್ತಾಳೆ ಅಂದ್ರೆ ಅದು ನಿಮ್ ಮಗಳು ಕೆಲವೊಂದು ದಿನಗಳಲ್ಲಿ ಅವಳು ಫಸ್ಟ್ menarcheನ ಕಾಣಿಸ್ಕೊತಾಳೆ ಅಂತ ಅರ್ಥ. ಸೊ ಇದೆಲ್ಲಾ ಪಾಯಿಂಟ್ಸ್ ನೀವ್ ಅರ್ಥ ಮಾಡ್ಕೊಂಡು ನಿಮ್ ಮಗಳಿಗೂ ಅರ್ಥ ಮಾಡಿಸಿ, ಇದೆಲ್ಲ ಚೇಂಜಸ್ ಆದಾಗ ನಮ್ಗೆ ಹೇಳು ಮಗ್ಳೆ ಅಂತ ಹೇಳಿದ್ರೆ ನಿಮ್ ಮಗಳು ಎಷ್ಟು ದಿನಗಳಲ್ಲಿ ಅಂದ್ರೆ ವರ್ಷನೋ ಎರಡು ವರ್ಷನೋ ಈ ಅಪ್ರಾಕ್ಸಿಮೇಟ್ ಏಜ್ ನ ನೀವು ಕಂಡಿಡ್ಕೋಬಹುದು. ಕೊಂಡು ಅದೇ ರೀತಿ ನಿಮ್ ಮಗಳನ್ನ ಅಡ್ವೈಸು ಮಾಡ್ಬೋದು. ಸೊ ನಿಮಗೂ ಟೆನ್ಷನ್ ಇರಲ್ಲ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ ಮಗಳ ಬಾಡಿನ ಅರ್ಥ ಮಾಡ್ಕೊಂಡ್ರೆ ಯಾವ್ದೇ ರೀತಿ ಟೆನ್ಷನ್ ಇರೋಲ್ಲ. ನೆನ್ಪಿಡಿ ತಾಯಂದ್ರೆ, puberty ಅನ್ನೋದು ಓನ್ಲಿ ಪೀರಿಯಡ್ಸ್ ಅಂತ ಅರ್ಥ ಅಲ್ಲ. ನಿಮ್ ಮಗಳನ್ನ ಬಾಡಿಲಿ ಚೇಂಜಸ್ ಸಪೋರ್ಟ್ ಇರ್ಬೋದು, ನಿಮ್ ಮಗಳಿಗೆ ಎಮೋಷನಲ್ ಸಪೋರ್ಟ್ ಇರ್ಬೋದು, ಇಲ್ಲ ಸೆಲ್ಫ್ ಕಾನ್ಫಿಡೆನ್ಸ್ ಇರ್ಬೋದು. ಇದು ಎಲ್ಲಾದ್ರಲ್ಲೂ ನೀವು ಭಾಗಿಯಾಗಿರ್ಬೇಕಾಗತ್ತೆ. ಬನ್ನಿ, ನಮ್ಮ ಮಕ್ಕಳ ಬಾಡಿ ಚೇಂಜಸ್ ಅರ್ಥ ಮಾಡ್ಕೊಂಡು ಅವ್ರ ಚೇಂಜಸ್ ಅಲ್ಲಿ, ಚೇಂಜಸ್ ಆಫ್ ಫೇಸ್ ಅಲ್ಲಿ ಅವರಿಗೆ ಸಪೋರ್ಟ್ ಮಾಡೋಣ. ಈ ಮಾಹಿತಿ ಇಷ್ಟ ಆಗಿದ್ರೆ ನನ್ನ ವಿಡಿಯೋಗೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ ಫ್ರೆಂಡ್ಸ್ ಅಂಡ್ ರಿಲೇಟಿವ್ಸ್ ಜೊತೆ. ಸೊ ಅವರು ಅವ್ರ ಹೆಣ್ಮಕ್ಳನ್ನ ಬಾಡಿ ಚೇಂಜಸ್ ಅರ್ಥ ಮಾಡ್ಕೊಂಡು ಸಲೀಸಾಗಿ ಅವ್ರ ಜೊತೆ ಸಾಥ್ ಕೊಡ್ಬೋದು. ಇನ್ನಷ್ಟು ಇಂಥ ಮಾಹಿತಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಡಾಕ್ಟರ್ ಮೀನಾಕ್ಷಿ, ನಿಮ್ಗೆ ಮತ್ತೆ ಇನ್ನೊಂದು ವಿಡಿಯೋ ಅಲ್ಲಿ ಸಿಗ್ತೀನಿ. ಧನ್ಯವಾದ.